ನಮಸ್ತೆ. ಪದ್ಮವೇಣಿ ಕನ್ನಡವಾಣಿಯಿಂದ ಎಲ್ಲರಿಗೂ ಬೆಳಗಿನ ಶುಭೋದಯ. ಆತ್ಮೀಯ ಕೇಳುಗರೆ, ಕಳೆದ ಸಂಚಿಕೆಯಲ್ಲಿ ಕರ್ವಾಲೊ ಕಾದಂಬರಿಯ ಓದು ಭಾಗ ಇಪ್ಪತ್ತಾರನ್ನು ಆಲಿಸಿದ್ದೀರಿ. ಮುಂದಿನ ಓದು ನಿಮಗಾಗಿ. ಕರಿಯಪ್ಪ ಪಲಾವಿನ ಮಸಾಲೆಯನ್ನು ಅರೆದು ಹುರಿದು ಘಾಟು ಎಬ್ಬಿಸುತ್ತಿದ್ದಂತೆಯೇ ಕಿವಿಯು ಪ್ರಭಾಕರನು ತಮ್ಮ ಆತ್ಮಾಭಿಮಾನವನ್ನು ಕಳೆದುಕೊಂಡು ಅವನ ಗುಲಾಮರಾಗಿ ಹೋದರು. ಪ್ರಭಾಕರ ಕೈತೋಳು ಮಡಚಿಕೊಂಡು ಜೊಲ್ಲು ಸುರಿಸುತ್ತಾ ಕರಿಯಪ್ಪನ ಆಜ್ಞಾಧಾರಕನಾಗಿ ಅವನ ಹುಕುಂಗಳನ್ನು ಚಾಚೂ ತಪ್ಪದೆ ಪಾಲಿಸತೊಡಗಿದ. ಕಿವಿ ಬೆಳಗ್ಗೆ ಅವನ ಬಟ್ಟೆ ಹರಿದುದರಿಂದ ಉಂಟಾದ ವೈಮನಸ್ಸನ್ನು ಹೇಗಾದರೂ ಪರಿಹರಿಸಿಕೊಳ್ಳಲು ಮೊಂಡು ಬಾಲ ಅಲ್ಲಾಡಿಸುತ್ತಾ ಕರಿಯಪ್ಪ ಪಾತ್ರೆ ತೊಳೆಯ ಹೋದಾಗಿನಿಂದ ಹಿಡಿದು ನೀರು ತರಲು ಹೋದಾಗಿನವರೆಗೆ ಅವನು ಹೋದಲ್ಲೆಲ್ಲ ಬೆಂಗಾವಲಂತೆ ತಿರುಗಿತು. ನಾನು ಕರ್ವಾಲರವರಿಗೆ ಹೇಳಿದೆ, ಇದೇನ್ ಸಾರ್, ಇಲ್ಲೂ ಮೌಮೋಬಿಗಳು ಇರೋ ಹಾಗೆ ಕಾಣ್ತಾವಲ್ಲ ಗ್ರಹಚಾರ. ನಾನು ಆಲೋಚಿಸುತ್ತಾ ಇದ್ದೇನೆ. ನನಗೆ ಈ ಜೇನಿನ ಗುಣಲಕ್ಷಣಗಳು ಸರಿಯಾಗಿ ಗೊತ್ತಿಲ್ಲ. ಇವು ಮಿಕ್ಕ ಹೆಜ್ಜೇನುಗಳಂತೆ ಅತಿ ಎತ್ತರದ ಮರದಲ್ಲಿ ಹಲ್ಲೆ ಕಟ್ಟೋದಿಲ್ಲ, ಹೆಚ್ಚು ಕಡಿಮೆ ನೆಲಮಟ್ಟದಲ್ಲೇ ಹಲ್ಲೆ ಕಟ್ತವೆ. ಹಾಗಾಗಿ ಯಾವುದಾದರೂ ಪ್ರಾಣಿ ಓಡಾಡಿದರೆ ಮುಂಜಾಗ್ರತೆ ಕ್ರಮವಾಗಿ ಮೊದಲೇ ಕಚ್ಚಿಬಿಡ್ತವೆ ಅಂತ ಒಂದು ಊಹೆ. ಇದರೊಡನೆ ಇನ್ನೂ ಏನೇನು ಬಾಹ್ಯ ವಿಶ್ವದ ಸೂಚನೆಗಳು ಜೇನುಗಳ ಮೇಲೆ ವರ್ತಿಸುತ್ತವೋ ಯಾರು ಬಲ್ಲರು. ಕೆಲವು ಸಾರಿ ಅಮಾವಾಸ್ಯೆ ದಿನದಲ್ಲಿ, ಗ್ರಹಣದ ದಿನಗಳಲ್ಲಿ ಈ ಜೇನುಗಳು ಬಹಳ ಉದ್ರಿಕ್ತವಾಗಿರ್ತವಂತೆ ಎಂದು ಹೇಳಿದರು. ಸದ್ಯ ದೇವರ ದಯೆ, ನಮಗೆ ಯಾರಿಗೂ ಕಚ್ಚಲಿಲ್ಲ. ಊರಿನ ಕೀಟಲೆ ಕಾಟ ಬಿಟ್ಟು ಕಾಡಿಗೆ ಬಂದರೆ ಇವು ನಮಗೆ ಒಳ್ಳೆ ಗ್ರಹಚಾರ ಹಿಡಿದಂತೆ ಗಂಟು ಬಿದ್ದಿವೆ ಎಂದು ನಾನು ಗೊಣಗಿದೆ. ಗ್ರಹಚಾರ ಏನಾದರೂ ಪ್ರಭಾವ ಬೀರಬಹುದಂತ ಈಗ ತಾನೇ ಹೇಳಿದೆನಲ್ಲ, ಆದರೆ ದೇವರ ದಯೆ ಎಂದರೆ ಏನಂತ ಗೊತ್ತಾಗ್ತಿಲ್ಲ. ನೀವು ಆಸ್ತಿಕರೋ ದೈವಭಕ್ತರೋ ಎಂದು ಕರ್ವಾಲೊ ಕೇಳಿದರು. ನಾನು ನಮ್ಮ ಈ ರೀತಿಯ ಲೋಕಾಭಿರಾಮವಾದ ಮಾತು ಗಹನವಾದ ದೇವರ ಬಗ್ಗೆ ಚರ್ಚೆಗೆ ತಿರುಗಿದ್ದನ್ನು ನೋಡಿ ಚಕಿತನಾದೆ. ಇಲ್ಲ ಸಾರ್, ಸುಮ್ಮನೆ ಆ ತರಹ ಹೇಳಿದೆ ಅಷ್ಟೇ. ನಿಮಗೆ ದೇವರಲ್ಲಿ ನಂಬಿಕೆ ಉಂಟೆ? ನನಗೇನು ಆ ಬಗ್ಗೆ ತೀರ್ಮಾನಕ್ಕೆ ಬರಲಿಕ್ಕಾಗಿಲ್ಲ ಎಂದೆ. ಸಾಕ್ಷ್ಯಾಧಾರ ಇಲ್ಲದ ಯಾವುದನ್ನು ನಾನು ನಂಬೋದಿಲ್ಲ. ದೇವರನ್ನು ನಂಬೋದು ಬಿಡೋದು ಎಲ್ಲ ನಿರುಪಯುಕ್ತ ಚರ್ಚೆ ಎಂದು ಕರ್ವಾಲೊ ಹೇಳಿದರು. ಹಾಗಾದರೆ ದೇವರು ನಿಮ್ಮೆದುರು ಅವತರಿಸುವಾಗ ಇವನೇ ದೇವರು ಅಂತ ಹೇಳೋದಕ್ಕೆ ಒಬ್ಬ ಸಾಕ್ಷಿಯನ್ನ, ಆಧಾರ ತೋರಿಸುವುದಕ್ಕೆ ಒಬ್ಬ ವಕೀಲನನ್ನು ಕರೆತರಬೇಕೆನ್ನಿ ಎಂದೆ. ಪ್ರಭಾಕರ, ಕರಿಯಪ್ಪ ಎಲ್ಲ ಗಹಗಹಿಸಿ ನಕ್ಕರು. ನಾನು ಕೇಳಿದೆ, ಅಲ್ಲ ಸಾರ್, ಓತಿಖ್ಯಾತಗಳು ಮನ್ವಂತರದಾಚೆಯ ಹಳೆಯ ಸ್ವರೂಪದವೆಂದು ನಂಬ್ತೀರಿ. ವಿಶ್ವ ಸಂಕೇತಗಳು ಜೇನುಗಳ ಮನಸ್ಸನ್ನು ನಿಯಂತ್ರಿಸುತ್ತವೆ ಅಂತ ನಂಬ್ತೀರಿ. ಅಂದರೆ ಇವೇ ಆಸ್ತಿಕರಿಗೆ ದೇವರ ಅಸ್ತಿತ್ವದ ಸಾಕ್ಷ್ಯಾಧಾರಗಳಾಗ್ತವೆ ಎಂದೆ. ನೋಡಿ, ದೇವರಿದ್ದಾನೆ ಅನ್ನೋದಕ್ಕೆ ಒಬ್ಬ ಆಸ್ತಿಕ ಏನೇನು ಉದಾಹರಣೆ ಕೊಡ್ತಾನೋ ಅದನ್ನೇ ಒಬ್ಬ ನಾಸ್ತಿಕನು ತನ್ನ ವಾದಕ್ಕೆ ಉಪಯೋಗಿಸುತ್ತಾನೆ. ಆದ್ದರಿಂದ ಉದಾಹರಣೆಗಳಷ್ಟೇ ಸತ್ಯ, ಅವುಗಳನ್ನು ಉಪಯೋಗಿಸಿಕೊಂಡು ಮಾಡುವ ತೀರ್ಮಾನಗಳೆಲ್ಲ ಭ್ರಾಂತಿ ಎಂದು ಕರ್ವಾಲೊ ಹೇಳಿದರು. ನಾನು ಕರ್ವಾಲರವರಿಗೆ ಕೇಳಬೇಕೆಂದಿದ್ದ ಪ್ರಶ್ನೆ ಜ್ಞಾಪಕಕ್ಕೆ ಬಂತು. ಇನ್ನೇನು ಕೇಳಬೇಕೆನ್ನುವಷ್ಟರಲ್ಲಿ ಕರಿಯಪ್ಪ ಅಡಿಗೆ ಬಿಟ್ಟು ಈ ಕಡೆ ಬಾಯಿ ಹಾಕಿದ.
ಅಲ್ಲಯ್ಯ, ದೇವ್ರಿಲ್ಲ ಅಂತಂದ್ರೆ ಇಷ್ಟೊಂದು ವಿಚಿತ್ರ ಯಾಕಿರ್ಬೇಕಿತ್ತು? ನೂರೆಂಟು ಥರ ಹಕ್ಕಿ, ಹುಳು ಹುಪ್ಪಟೆ, ಮೈಲಿಗಟ್ಲೆ ಹೋಗಿದ್ದ ಜೇನು ವಾಪಸ್ ಗೂಡಿಗೆ ಬರ್ತದಲ್ಲ, ಕಡ್ಡಿ ಹುಳು ಕಡ್ಡಿಗಳ ಮಧ್ಯೆ ಇರೋದು, ಎಲೆ ಹುಳು ಎಲೆ ಮಧ್ಯೆ ಕೂರೋದು, ಗೋಸುಂಬೆ ಬಣ್ಣ ಬದಲಿಸಿ ಕಣ್ಣಿಗೆ ಕಾಣದಂಗೆ ಮಾಡ್ಕೊಳ್ಳೋದು, ಇವೆಲ್ಲ ನೋಡಿದ್ರೆ ದೇವ್ರಿಲ್ಲ ಅಂತ. ಅರರೇ, ಉರಿ ಜೋರ್ ಮಾಡಬೇಡಿ, ಅನ್ನ ತಳ ಹೊತ್ತುತ್ತೆ ಪ್ರಭಾಕರಯ್ಯ. ಮಾರಾಯರೇ, ನಿಮ್ಗೆ ಬ್ಯಾಡದ ಕಸ್ಬು ಅಡಿಗೆ ಕೆಲಸ, ಬನ್ನಿ ಇತ್ಲಾಗಿ ಎಂದು ಕೂಗುತ್ತಾ ಒಲೆ ಕಡೆಗೆ ಓಡಿದ. ನಾನು ಹೇಳಿದೆ, ನರಕ ಇದ್ರೆ ನೀನು ಇಷ್ಟೊಂದು ಪ್ರಾಣಿ ಕೊಂದಿರೋದ್ರಿಂದ ನಿನಗೆ ಅಲ್ಲೇ ಜಾಗ ನೋಡ್ತಾನೆ ಕಣೋ ದೇವ್ರು ಎಂದು. ಯಾರು ಹೇಳಿದೋರು? ಕೊಂದ ಪಾಪ ತಿಂದು ಪರಿಹಾರಂತೆ, ಅದಕ್ಕೆ ಮತ್ತೆ ಹೊಡೆದ ಮೇಲೆ ಹುರಿತುಂಡು ಮಾಡಿ ತಿನ್ನೋದು. ಆದ್ರೂ ಹೇಗಿದೆಯೋ ಭಗವಂತನ ಬುದ್ಧಿ. ಸುಮಾರು ಪ್ರಾಣಿ ಏಟು ತಿಂದು ಎಲ್ಲೋ ಹೋಗಿ ಸಾಯ್ತವೆ, ಅದಕ್ಕೆಲ್ಲ ನಾನೇ ಜವಾಬ್ದಾರಿ ಅಂತ ಕೋಳ ಹಾಕಿ ನರಕಕ್ಕೆ ದೂಡಿದ್ರೆ ಎಂದು ಭಗವತ್ ಚಿಂತನೆ ಮಾಡಿದ. ಕರಿಯಪ್ಪ ಅಡ್ಡ ಹಾದಿ ಹಿಡಿದು ಚಿಂತನೆ ನಡೆಸಿ ಬಿರಿಯಾನಿ ಹಾಳು ಮಾಡುತ್ತಿದ್ದಾನೆಂದು ಬೇಸರಿಸಿ, ಸುಮ್ನಿರೋ ಮಾರಾಯ, ನೀನು ಅಡಿಗೆ ಕೆಲಸ ನೋಡು, ಕಾಡಿನಲ್ಲಿ ಎಲ್ಲೋ ಹೋಗಿ ಸತ್ರೆ ನಾಯಿ ನರಿನಾರು ತಿನ್ನಲ್ಲೇನು, ಕೊನೆಗೆ ಕೊಳೆತು ಹುಳುವಾದ್ರೆ ಹುಳನಾದ್ರೂ ತಿನ್ನೋಲ್ವೇನು ಎಂದು ಉಪಾಯ ವೇದಾಂತ ಹೇಳಿದ ಪ್ರಭಾಕರ. ನೋಡಿದ್ರಾ, ಯಮಧರ್ಮರಾಯನೆದುರು ನಿಮ್ಮನ್ನೇ ಲಾಯರಿ ಮಾಡ್ಕೋತೀನಿ ಪ್ರಭಾಕರಯ್ಯ, ನೀವು ಮಾತ್ರ ನನ್ನ ಏನ್ ಮಾಡಿದ್ರೂ ಬಿಟ್ಕೊಡ್ಬಾರ್ದು ಹೇಳಿದೀನಿ ಎಂದು ಕರಿಯಪ್ಪ ಪ್ರಭಾಕರನ ವಾದ ಸಾಮರ್ಥ್ಯವನ್ನು ಪ್ರಶಂಸಿಸಿದ. ಅಂತೂ ನಮಗೆ ತೊಂದರೆ ಕೊಡಬಹುದಾಗಿದ್ದ ಗಹನ ವಿಷಯವೊಂದಕ್ಕೆ ಕರಿಯಪ್ಪನ ವಿನೋದ ಬಿಡುಗಡೆ ತಂದಿತ್ತು. ಪ್ರಭಾಕರನು ಕಿವಿಯು ಆದಷ್ಟು ಬೇಗ ಬಿರಿಯಾನಿ ತಿಂದು ಕೊಂದ ಪಾಪವನ್ನು ಪರಿಹರಿಸಿಕೊಳ್ಳಲು ಕಾತರರಾಗಿದ್ದಂತೆ ಕಂಡಿತು. ಕರ್ವಾಲೊರವರಿಗೆ, ಅಲ್ಲ ಸಾರ್, ನನಗೊಂದು ಬಹುಮುಖ್ಯ ಸಂಶಯ ಬಂದು ಬಿಟ್ಟಿದೆ. ಜೀವ ವಿಕಾಸದಲ್ಲಿ ಎಲ್ಲ ಬದಲಾವಣೆಯಾಗಿ ಈ ಸರೀಸೃಪಗಳೇ ರೆಕ್ಕೆ ಪುಕ್ಕ ಬೆಳೆಸಿಕೊಂಡು ಬಣ್ಣ ಬಣ್ಣದ ಪಕ್ಷಿ ಸಂಕುಲಾಗಿ, ಮಂಗಗಳು ಭೂಮಿಗಿಳಿದು ದ್ವಿಪಾದಿಯಾಗಿ ಆಯುಧಗಳನ್ನು ಮಾಡಿ, ಯಂತ್ರ ಮಾಡಿ, ಯಂತ್ರಗಳನ್ನು ಮಾಡುವ ಯಂತ್ರ ಮಾಡಿ, ಇಷ್ಟೆಲ್ಲ ಆಗುತ್ತಾ ಇರಬೇಕಾದರೆ ಈ ಓತಿ ಯಾಕೆ ಹಾಗೆ ಉಳಿದಿದೆ ಅಂತೀರಾ? ಅದೇನೋ ಅದರ ಇಚ್ಛೆ ಮೇಲೆ ಹಾಗೆ ಉಳಿಯಿತೋ ಅಥವಾ ಪರಿಸರ ಅದರ ಮೇಲೆ ಪ್ರಭಾವ ಬೀರಿಲ್ಲವೋ ಎಂದು ಕೇಳಿದೆ. ಏಕೆಂದರೆ ಈ ಪ್ರಶ್ನೆ ಕ್ಷಣ ಕ್ಷಣಕ್ಕೂ ನನ್ನಲ್ಲಿ ಸಂಶಯವನ್ನು ಸ್ನಿಗ್ಧಗೊಳಿಸುತ್ತಾ ಇತ್ತು. ಕರ್ವಾಲೊ ಈ ಪ್ರಶ್ನೆ ಕೇಳಿದೊಡನೆ ಬಹಳ ಗಂಭೀರರಾದರು. ಕೊಂಚ ದೂರದಲ್ಲೇ ಧಗಧಗಿಸುತ್ತಿದ್ದ ಬೆಳಕು ಅವರ ಮುಖವನ್ನು ಕತ್ತಲೆಯ ಹಿನ್ನೆಲೆಯಲ್ಲಿ ದೇದೀಪ್ಯಮಾನ ಮಾಡಿತ್ತು. ಪುರಾತನ ಮಹರ್ಷಿಯೋರ್ವನ ಮುಖದಂತೆ ಅವರ ಗಡ್ಡ ಮೀಸೆಯವದನ ಕಾಣುತ್ತಿತ್ತು. ಇದೊಂದು ಚಿದಂಬರ ರಹಸ್ಯ. ಯಾಕೆ ಜೀವ ವಿಕಾಸ ಪಥದಲ್ಲಿ ಇವು ಮಾತ್ರ ಬದಲಾಗಲಿಲ್ಲ ಎನ್ನುವುದು. ಇದಕ್ಕೆ ಸಮಂಜಸ ಉತ್ತರ ಅದನ್ನು ಹಿಡಿದರೆ ದೊರಕಬಹುದೇನೋ. ಆದರೆ ಸ್ಥೂಲವಾಗಿ ನಾವು ಹೀಗೆ ಊಹೆ ಮಾಡಬಹುದು. ಏಕೆಂದರೆ ಕೆಲವು ಉದಾಹರಣೆಗಳು ನಮಗೆ ವಿಕಾಸ ಪಥದಲ್ಲಿ ಸಿಕ್ಕುತ್ತವೆ. ನೋಡಿ, ಮಾನವನ ಪೂರ್ವಜರು ಮಂಗಗಳೇ. ಆದರೆ ಅವು ಮರದಿಂದ ನೆಲಕ್ಕಿಳಿದು ದ್ವಿಪಾದಿಗಳಾಗಿ ಆಯುಧಗಳನ್ನು ಉಪಯೋಗಿಸುವ ಮಾನವರಾದರು. ಆದರೆ ಗೋರಿಲ್ಲ ಮತ್ತು ಚಿಂಪಾಂಜಿಗಳು ಸಹ ನೆಲಕ್ಕೆ ಇಳಿದು ವಾಸಿಸಲಾರಂಭಿಸಿದವು. ಆದರೆ ವಾನರರಾಗೇ ಉಳಿದುಬಿಟ್ಟವು. ಅವು ಮಾನವರಾಗುವ ದಿಸೆಯತ್ತ ವಿಕಾಸವಾಗಲೇ ಇಲ್ಲ.
ಬೇರೆಯ ದಿಕ್ಕನ್ನು ಹಿಡಿದುಬಿಟ್ಟವು. ಇದೊಂದು ನಿಜಕ್ಕೂ ಚಿದಂಬರ ರಹಸ್ಯವೇ ಸರಿ. ಕೋಟಿ ಕೋಟಿ ವರ್ಷಗಳ ಹಿಂದೆ, ಯುಗ ಯುಗಾಂತರಗಳ ಹಿಂದೆ ಏನಾಗಿರಬಹುದೆಂದು ಈಗ ನಾವು ಲೆಕ್ಕ ಹಾಕಿ ಕಲ್ಪನೆ ಮಾಡಬೇಕಾಗಿದೆ. ಮಾನವನ ಪೂರ್ವಜ ಮರದ ಮೇಲೆ ವಾಸಿಸುತ್ತಿದ್ದಾಗ ವಾನರರಂತೆಯೇ ಮುಂಗೈಯನ್ನು ಪ್ರಧಾನವಾಗಿ ಉಪಯೋಗಿಸುತ್ತಿದ್ದ, ಮರ ಏರುವುದರಿಂದ ಹಿಡಿದು ಕೊಂಬೆ ಜಿಗಿಯುವುದರವರೆಗೆ. ಆದರೆ ನಮ್ಮ ಕೈಗಳು ಕಾಲುಗಳಿಗಿಂತ ಬಲಾಢ್ಯವಾಗಿಲ್ಲ. ಗಮನಿಸಿದ್ದೀರಾ? ಚಿಂಪಾಂಜಿ ಗೋರಿಲ್ಲಾಗಳ ಕೈ ಕಾಲುಗಳಿಗಿಂತ ಉದ್ದ ಮತ್ತು ಬಲವಾಗಿವೆ. ಮಾನವನ ಪೂರ್ವಿಕರು ವಿಕಾಸದ ಯಾವುದೋ ಹಂತದಲ್ಲಿ ಮರದಿಂದ ಕೆಳಕಿಳಿದು ಬಿಟ್ಟಿವೆ. ಅನಂತರ ಮುಂಗೈಗಳಿಗೆ ಬಲಪ್ರಧಾನವಾದ ಕೆಲಸ ನಿಂತು ಹೋಗಿವೆ. ಆಯುಧ ಮಾಡುವ, ಉಪಯೋಗಿಸುವ ಮುಂತಾದ ಬುದ್ಧಿ ಪ್ರಧಾನವಾದ ಕೆಲಸ ಆರಂಭವಾಗಿದೆ. ಆದರೆ ಗೋರಿಲ್ಲ, ಚಿಂಪಾಂಜಿ ಇತ್ಯಾದಿ ವಾನರರು ನೆಲಕ್ಕಿಳಿಯುವ ಮನಸ್ಸು ಮಾಡಲು ಕೊಂಚ ತಡಮಾಡಿದವೆಂದು ಕಾಣುತ್ತದೆ. ಅಂದರೆ ಇತಿಹಾಸದ ಮಾನದಂಡದಲ್ಲಿ ಹಲವು ಯುಗಗಳೇ ಕಳೆದಿರಬಹುದು. ಆ ವೇಳೆಗಾಗಲೇ ಅವುಗಳ ಮುಂಗೈಗಳು ಕಾಲಿಗಿಂತ ಬಲವಾಗಿ ಉದ್ದವಾಗಿ ಬಿಟ್ಟಿದ್ದವು. ನೆಲದ ಮೇಲೆ ಅವುಗಳ ವರ್ತನೆಯ ದಿಕ್ಕೇ ಬದಲಾಯಿಸಿಬಿಟ್ಟಿತು. ಮನುಷ್ಯ ಸಂಸ್ಕೃತಿ ನಾಗರಿಕತೆಗಳನ್ನು ನಿರ್ಮಿಸತೊಡಗಿದ್ದ. ಕೈಗಳ ದೌರ್ಬಲ್ಯ ನೀಗುವುದಕ್ಕೆ ಆಯುಧಗಳನ್ನು ನಿರ್ಮಿಸಿದ, ಯುದ್ಧಗಳನ್ನು ಮಾಡಿದ. ಚಿಂಪಾಂಜಿಗಳು, ಗೋರಿಲ್ಲಾಗಳು ಆಯುಧಗಳ ಬದಲು ತಮ್ಮ ಬಲಾಢ್ಯ ಕೈಗಳನ್ನೇ ಬಳಸಿದವು. ಇವೆಲ್ಲ ಊಹೆ ಅಷ್ಟೇ. ಬ್ರಹ್ಮಾಂಡದ ಚಿದಂಬರ ರಹಸ್ಯವನ್ನು ತಿಳಿಯುವ ನಮ್ಮ ಯತ್ನ. ಮೂಳೆಚೂರುಗಳು, ಶಿಲಾಪದರಗಳಲ್ಲಿ ಸಿಕ್ಕುವ ಪಳೆಯುಳಿಕೆಗಳು, ಉಳಿದು ಇನ್ನೂ ಜೀವಂತವಾಗಿರುವ ಪ್ರಾಣಿಗಳ ರಚನೆ ಇವನ್ನೆಲ್ಲ ಇಟ್ಟುಕೊಂಡು ಆದಷ್ಟು ಕರಾರುವಕ್ಕಾಗಿ ಯೋಚಿಸಬೇಕು. ಕರ್ವಾಲೊ ನಾಸ್ತಿಕರಾಗಿ ದೇವರನ್ನು ಅಲಕ್ಷಿಸಿ ಕೆಲವೇ ಹೊತ್ತಿನ ಹಿಂದೆ ಮಾತಾಡಿದ್ದರು. ಈಗ ಅವರ ಮಾತುಗಳು ಕಾಲಾತೀತವಾದ ಉಪನಿಷದ್ ರಹಸ್ಯವನ್ನು ಬೋಧಿಸುವಂತೆ ನಮ್ಮ ಅಂತರಂಗಕ್ಕೆ ತಾಕಿದವು. ಸತ್ಯಾನ್ವೇಷಣೆಯ ಅಗ್ನಿಜ್ವಾಲೆಯಂತೆ ಅವರ ಕಣ್ಣುಗಳಲ್ಲಿ ಬೆಂಕಿಯ ಪ್ರತಿಬಿಂಬ ತಕ ತಕ ಕುಣಿಯುತ್ತಿತ್ತು. ಬ್ರಹ್ಮಾಂಡದ ಅನೇಕ ಗೌಪ್ಯಗಳನ್ನೊಳಗೊಂಡ ಕಾಲಕೋಶದ ಹಾಗೆ ಈ ಹಾರುವ ಓತಿಯಂಥ ಪ್ರಾಣಿಗಳು. ಅದನ್ನು ಹಿಡಿದರೆ ಬಹುಶಃ ಇನ್ನೂ ಹಲವು ವಿಷಯಗಳು ತಿಳಿಯಬಹುದು. ಇವು ಹಕ್ಕಿಯ ಪೂರ್ವಜರಿಗಿಂತ ಮುಂಚೆಯೇ ಹಾರಲೆತ್ನಿಸಿದವೋ ಏನೋ. ಹಕ್ಕಿಗಳಿಗೆ ಬರಿಯ ಮುಂಗೈಗಳಿಗೆ ಮಾತ್ರ ಮೂಡಿದ ಗಾಳಿ ಬಡಿಯುವ ರೆಕ್ಕೆ ಇವಕ್ಕೆ ಮುಂಗಾಲಿಗೂ ಹಿಂಗಾಲಿಗೂ ಸೇರಿಸಿ ಬಂದಿತೋ ಏನೋ. ಯಾವುದೋ ಒಂದು ಅಂಗ, ಯಾವುದೋ ಒಂದು ಕೀಲಿನ ಚಲನೆಯ ಕೋನ ಅಥವಾ ಯಾವುದೋ ಒಂದು ಮೂಳೆಯ ಹೆಚ್ಚಿದ ಉದ್ದ ಇದರ ವಿಕಾಸದ ಗತಿಯನ್ನು, ದಿಕ್ಕನ್ನು ಸಂಪೂರ್ಣವಾಗಿ ಬದಲಿಸಿರಬೇಕು. ಆ ಪ್ರಾಣಿಯನ್ನು ಸಂಧಿಸಿದಾಗ ಬಹುಶಃ ಕೆಲವು ಪ್ರಶ್ನೆಗಳಿಗಾದರೂ ಉತ್ತರ ದೊರೆತೀತು. ಕರ್ವಾಲೊ ಮಾತು ಮುಗಿಸಿದ ಅನಂತರ ನಾವ್ಯಾರೂ ಮಾತಾಡಲಿಲ್ಲ. ನಮ್ಮ ಮನಸ್ಸಿನಲ್ಲಿ ಕಾಲ ಪುರುಷನ ಬಗ್ಗೆ ಅತ್ಯಂತ ಸಂಕೀರ್ಣವಾದ ಮಹದಾಲೋಚನೆಗಳು, ಕಲ್ಪನೆಗಳು ಭಾಷಾತೀತವಾಗಿ ಮೂಡಿದವು. ಹಾರುವ ಓತಿಯ ಬಗ್ಗೆ ಒಂದು ಬಗೆಯ ಭಕ್ತಿ ಗೌರವಗಳು ಮೂಡತೊಡಗಿದವು. ಕಾಲದ ಅನಂತತೆಯಲ್ಲಿ ಇನ್ನೂ ಯಾವ ಯಾವ ಮನ್ವಂತರಗಳಾಚೆಗೆ ಒಯ್ಯಬೇಕಾದ ಏನೇನು ಸಂದೇಶಗಳಿವೆಯೋ ಅದರಲ್ಲಿ ಎಂದು ಯೋಚಿಸಿದಾಗ ಮೈ ಜುಮ್ಮೆಂದಿತು.
ಆತ್ಮೀಯ ಕೇಳುಗರೆ, ಇದುವರೆಗೂ ನಮ್ಮ ಓದನ್ನು ಆಲಿಸಿದ್ದಕ್ಕೆ ಧನ್ಯವಾದಗಳು. ಮುಂದಿನ ಓದಿನಲ್ಲಿ ಮತ್ತೆ ಸಿಗೋಣ. ನಮಸ್ಕಾರಗಳು.